ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನಮ್ಮ ವಿಡಿಯೋ ನೋಡೋಕೆ ಬಂದಿರ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ದೆಲ್ಲ ಹೋಗ್ಬೇಡ್ರಿ ರೀ ಪ್ಲೀಸ್.
ಏನ ಮಂಜ, ನಿಮ್ಮ ಮನೆ ಮುಂದೆ ಅಡಿಕೆ ಗಿಡಗಳು ಸಣ್ಣವನ್ನೆಲ್ಲ ಬೆಳೆಸ್ಬಿಟ್ಟಿದ್ದೀರಾ?
ಹ್ಞೂ ಕಣ, ಬೆಳಿಗ್ಗೆ ಸಾಯಂಕಾಲ ನಾನೇ ನೀರು ಹಾಕೋದು ಗಿಡಗಳಿಗೆಲ್ಲ. ನೀ ಈಗಿನ ಹಾಕಿ ಊಟ ಮಾಡಿ ಹೊರಗೆ ಬಂದೆ. ನಿಂಗೆ ಗೊತ್ತಾ, ನಮ್ಮ ಮನೆಗೆ ಇವತ್ತು ಶಾವಿಗೆ ಪಾಯಸ ಮಾಡೈತೆ ನಮ್ಮಮ್ಮ. ಉಣ್ತೀರಾ ನೀವು?
ಏ ಬೇಡ ಬಿಡಪ್ಪ, ಈಗಿನ ನಾನು ರೊಟ್ಟಿ ತಿಂದು ಬಂದೆ, ನಮ್ಮಮ್ಮ ಮಾಡಿತ್ತು.
ನೀನ್ ತಿಂತೀಯನ ಚೋಟು? ಬೇಡಪ್ಪ, ನಾನು ತೊಗರಿಕಾಳು ಸಾರು ಅನ್ನ ಉಂಡು ಬಂದೆ.
ಲೇ ಹುಷಾರಲೇ ಚೋಟು, ಅವು ತೊಗರಿಕಾಳು ಜಡಿಮಿ ತಿಂದೆ ಇಲ್ಲೋ ಮರೆಯ, ಬೆಲೆಗೆ ಹಂಗೆ ಬತ್ತಾವ ನೋಡು.
ಹ್ಞೂ ಬಂದ್ಬಿಡಪ್ಪ, ನೀನು ಇಂಥವಲೇ ಬರೇ ಹೋಗ ನಿನ್ನ. ನನಗೆ ಗೊತ್ತಿಲ್ಲನಲ್ಲ ಉಣ್ಣೋದು, ನಾನೇನು ಸಣ್ಣ ಹುಡುಗ ನಿನಗೆ? ಹ್ಞೂ ಅದಕ್ಕೆ ನಾನೇ ಅವತ್ತು ಹುಣ್ಸೆಹಣ್ಣು ತಿನ್ಬೇಕಾದ್ರೆ ಹುಣ್ಸೆ ಪಿಕ್ಕಂದು ನುಂಗಿದ್ದು ಅಲೇ.
ಈ ನನ್ನ ಮಗುಗೆ ಏನಾದರೂ ಹೇಳಿದರೆ ನನ್ನ ಮೇಲೆ ಬತ್ತನಲ್ಲ ಮರೆಯ. ಥೂ, ನಾನು ಯಾಕಾರ ಹೇಳಿದ್ನನಪ್ಪ.
ಏ ಸುಮ್ಮನಿರ ಸಾಕು, ಈಗ ಏನ್ ಆಟ ಆಡೋಣ ಹೇಳ್ರ? ಏನ್ ಆಟ ಆಡ್ತೀಯ ಬಿಡ ನಿನ್ನತ್ತಿಗೆ ಈ ಬಿಸ್ಲಾಗೆ. ಸುಮ್ಮನೆ ಹೋಗಿ ಯಾವ್ದನ ಮರದ ಕೆಳಗೆ ಕುತ್ಕೊಂಡ ಮಾತಾಡೋಣ ನಡ್ರಿ, ಇನ್ನೇನೈತಿ ಈ ಬಿಸ್ಲಾಗೆ ಯಾವನ್ನು ಆಟ ಆಡ್ತಾನಲೇ.
ಹ್ಞೂ ಕಣ ಮಂಜ, ಈಗ ನಾವೇನಾದ್ರೂ ಬಿಸಿಲಾಗ ಆಡಿದರೆ ರಾತ್ರಿಗೆ ಜ್ವರ ಬಂದು ಮಕ್ಕಂತೀವಿ, ಮತ್ತು ನಮ್ಮಮ್ಮ ನಾಳೆ ಕಳಿಸಲ್ಲ ಹೊರಕ್ಕೆ ಆಟ ಆಡೋಕ್ಕೆ. ಸುಮ್ಮನೆ ಯಾವ್ದನ ಮರದ ಕೆಳಗೆ ಕುತ್ಕೊಂಡು ಮಾತಾಡೋಣ ನಡ್ರಿ, ಚೋಟು ಹೇಳ್ದಂಗೆ.
ಆಯ್ತು ಬಿಡ್ರಪ್ಪ, ಮತ್ತೆ ಆಟ ಆಡೋಣ ಅಂತ ಬಂದ್ರಲ್ಲ, ಈಗ ಸುಮ್ಮನೆ ಎಲ್ಲ ವೇಸ್ಟ್ ಆಯ್ತು. ಮತ್ತೆ ಏನ್ ಮಾಡೋಣ ಈಗ? ಮರದ ಕೆಳಗೆ ಕುತ್ಕೊಂಡು ಏನ್ ಮಾತಾಡೋದು? ಯಾವ ಮರದ ಕೆಳಗೆ ಹೋದ್ರಲ್ಲಿ?
ಲೇ ಮಂಜ, ನಿಮ್ಮ ಮನೆಗೆ ಏನು ಹಣ್ಣಿಲ್ಲನ ತಿನ್ನಕ್ಕೆ? ತಗೊಂಬರೋಗ ತಿನ್ನನ.
ಏ ಇದ್ದು ಕಣ ಬಾಳೆಹಣ್ಣು, ನಿನ್ನೆ ಎಲ್ಲ ಸಿಟಿಗೆ ಹಾಕೊಂಡು ಹೋಗೈತೆ ನಮ್ಮಪ್ಪ. ನಿನ್ನೆ ಕೊಯ್ದಿದ್ರ ಬಾಳೆಗೊನೆ ಎಲ್ಲ, ಇವತ್ತು ಎಲ್ಲ ಖಾಲಿ ಆಗಿದೆ ಕಣ. ಲೇ ಮಂಜ, ನಿಮ್ಮದು ಅಡಿಕೆ ತೋಟ ಐತಲ್ಲನ, ಅದನ್ನ ಪೈಪ್ ಹೆಂಗೆ ಹಾಕಿರ್ತೀರ ಎಲ್ಲ ತೋರಿಸ್ನಿ ಅಂತ ಹೇಳಿ ಹಂಗೆ ಸುಮ್ಮನಾಗಿ ಅಲ್ಲನ. ಬಾರ ಇವತ್ತು ಹೋಗೋಣ ತೋರಿಸು. ಹ್ಞೂ ಕಣ, ಎಲ್ಲ ನಿನ್ನೆ ಬಿಚ್ಚಾಕಿದ್ರು ಪೈಪು, ಅದೇನೋ ಮಡಕೆ ಹೊಡೆದ್ರು, ಟ್ಯಾಕ್ಟ್ರಿ ಎಲ್ಲ ಅಡ್ಡಾಡ್ಕಣ ಆ ಅಡಿಕೆ ತೋಟದಾಗೆ. ಅದಕ್ಕೆ ನಾನು ಹೋಗಿದ್ದೆ ಟ್ಯಾಕ್ಟ್ರಿ ನೋಡಕ್ಕೆ. ನೀವೆಲ್ಲ ಬರ್ಲದಲ್ರಪ್ಪ ಕರೆದ್ರೆ, ಏನ್ ದೊಡ್ಡ ಗಂಧದಾರಿಗಳು ಅನ್ನಂಗೆ ಎಲ್ಲ ಹೋಗಿದ್ರಿ ಊರ್ ತಿರ್ಗೋಕೆ. ಬಂದಿದ್ರೆ ಇಲ್ಲಿ ನಮ್ಮ ತೋಟದಾಗೆ ಟ್ಯಾಕ್ಟ್ರಿ ನೋಡ್ಬೋದಾಯ್ತಾ ಎಲ್ಲ.
ನೀನು ಆಟ ಆಡೋಣ ಅಂತ ಕರೆದ್ರೆ ಯಾವ ಬರ್ತಾನ? ನೀನು ಹೇಳ್ಬೇಕಿತ್ತು, ನಮ್ಮ ತೋಟದ ಟ್ಯಾಕ್ಟ್ರಿ ಹೊಡಿತಿದೀವಿ ನೋಡಂ ಬರಲೆ ಅಂತ, ನಾವು ಬರ್ತಿದ್ವಪ್ಪ.
ಎಲ್ಲಿ ಬಿಡ್ರಿ, ಈಗೇನಾಗತ್ತೆ, ಹೋಗಿ ಮಡಿಕೆ ಹೊಡೆದಿರೋದು ಎಲ್ಲ ಹೊಲ ಅಡ್ಡಾಡ್ಕೊಂಬರನ್ರ. ಹ್ಞೂ ಕಣ್ರ, ಬರ್ರಿ ಹೋಗಣ್ರಿ. ಇಲ್ಲಿ ಬಿಸಿಲಾಗಿ ನಿಂತ್ಕೊಂಡು ಏನು ಮಾಡ್ತೀರಾ? ಅಲ್ಲಿ ಅಡಿಕೆ ಮರದ ನೆರಳಿರ್ತತೆ, ಅಲ್ಲಿ ಮಾತಾಡ್ಕೆ ಅಂತ ನಿಂತ್ಕೋಬೋದು. ನಡೀರಿ ಮತ್ತೆ ಹೋಗೋಣ.
ಏ ನಿಂತ್ಕೊಳ್ರು, ಏ ನಿಂತ್ಕೊಳ್ರು ಇಲ್ಲಿ, ಏ ಕೇಳ್ರು ಇಲ್ಲಿ, ಆ ಇದು ಸತ್ತೋಯ್ತಂತ ಕಣ್ರು. ಥೂ, ಇವಳು ಯಾಕಪ್ಪ ಬಂದ್ಲು? ಇವಳು ಬರೀ ಇದನ್ನ ತಗೊಂಬರ್ತಾಳೆ ಪಿರಿದಿನ. ತೂ, ಮತ್ತೀಗ ಇವಳೊಬ್ಳು ಬಂದ್ಲು, ಈಗ ಇನ್ನೇನೇನು ಹಾಳು ಮಾಡ್ತಾಳಪ್ಪ. ಏನಾದ್ರು ಹೇಳಿ ಹಾಳು ಮಾಡಿಬಿಡ್ತಾಳೆ ಈಗ ನಮ್ಮ ಪ್ಲಾನ್ ಎಲ್ಲ. ಏನು ನಿಮಗೆಲ್ಲ ವಿಷಯ ಗೊತ್ತಾಯ್ತೇನ್ರು?
ಏನಾಯ್ತು ಹೇಳಿ, ನಮ್ಗೆ ಗೊತ್ತಿಲ್ಲ.
ಓ, ಇವನ್ ಚೋಟು ಇಲ್ಲೇ ಇದ್ದಾನೆ. ನಾನೆಲ್ಲಾದ್ರೂ ಇರ್ತೀನಿ ಅಂತ ನೀನೇ ಮಾಡ್ತೀಯ? ನೀನು ಬಂದ್ರೆ ಕೆಲಸ ನೋಡ್ಕೊಂಡು ಹೋಗ್ತಾ ಇರೋ ಅಷ್ಟೇ. ನನ್ನ ಸುದ್ದಿ ಬಂದ್ರೆ ಅಷ್ಟೇ, ತಲೆಗಳು ಉರುಳಾಗ್ತವೆ. ಓ, ಭಾರಿ ಇವನು ದೊಡ್ಡ ವಿಲನ್ ರೇಂಜಿಗೆ ಬಿಲ್ಡಪ್ ಕೊಡ್ತಾನೆ. ಬಿಲ್ಡಪ್ಗೇನು ಕಡಿಮೆ ಇಲ್ಲ ನೀನು. ಒಂದು ಮಾರ್ಕ್ಸ್ ತೆಗೆದು ಗೊತ್ತಿಲ್ಲ ಎಕ್ಸಾಮಲ್ಲಿ, ಇಲ್ಲಿ ನೋಡಿದ್ರೆ ಎಷ್ಟು ಮಾತಾಡ್ತಾವನೆ. ಓಯ್, ಏನು ಹೆಂಗೆ ಮಾತಾಡ್ತೀಯ ನೀನು? ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ತೆಗಿತೀಯಲ್ಲ, ಬಾ ಹೊಲ್ದಾಗ ನಾನು ಕೆಲಸ ಮಾಡ್ದಂಗೆ ಮಾಡ್ತೀಯ ನೀನು? ಏಯ್ ವೆಸ್ಟ್ ಫೆಲೋ, ನಿನ್ನ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ, ಹೋಗು. ನಾನು ಮಂಜಿನ ಹತ್ರ ಮಾತಾಡ್ತಿರೋದು, ಅವನ ಹತ್ರ ಮಾತಾಡೋಕೆ ಬಂದಿರೋದು. ನೀನು ನನ್ನ ಹತ್ರ ಯಾಕೆ ಮಾತಾಡ್ತಿದೀಯೋ? ಸುಮ್ಮನೆ ನಿಂತ್ಕೊಳ್ಳೋ. ಓಯ್, ಯಾರೇ ಮಾತಾಡ್ಸಿದ್ದು ನಿನ್ನನ್ನು? ನಾನ ನೀನ ಮಾತಾಡಿದ್ದು ಮೊದಲು?
ಏ ಚೋಟು, ಹೋಗ್ಲಿ ಬಿಡ, ಅವಳ ಹತ್ರ ಏನ್ ಜಗಳ ಮಾಡ್ತೀಯ?
ಏ, ನಾನೆಲ್ಲ ಜಗಳ ಮಾಡಿದ್ದೀನ ಮಂಜ ಅವಳ ಹತ್ರ? ಅವಳ ತಾನೇ ಮಾತಾಡ್ಸಿದ್ದು, ಅದಕ್ಕೆ ನಾನು ಮಾತಾಡ್ತಿದ್ದೀನಿ ಅಷ್ಟೇ. ನಾನೇನು ಜಗಳ ಮಾಡಿಲ್ಲ ಕಣಲೇ ಅವಳ ಹತ್ರ. ಏ, ಏನಾಯ್ತು ಬಂದಿದ್ದು ಹೇಳಿ ಹೋಗೆ, ನಾವು ಎಲ್ಲ ಹೊರಟಿದೀವಿ. ಓ ಹೌದಾ, ಎಲ್ಲಿ ಹೊರಟಿದ್ದೀರೋ? ನಾನು ಬರ್ತೀನಿ ಕಣ್ರ ನಿಮ್ಮ ಜೊತೆ. ಅವ ತಾಯಿ, ಏನು ಬರೋದು ಬೇಡ, ನಿನ್ನ ಜೊತೆ ನಾವು ಇರೋದು ಬೇಡ. ನೀನು ಬಂದಿದ್ದ ಕೆಲಸ ನೋಡ್ಕೊಂಡು ನೀನು ಬಂದಿರೋ ದಾರಿ ಇಡೀ ಮೊದಲು. ಅಲ್ಲ ಕಣ್ರು, ಯಾಕೆ ಹಂಗೆ ಮಾಡ್ತೀರಾ? ನಾನು ನಿಮ್ಮ ಫ್ರೆಂಡ್ಸ್ ಅಲ್ವೇನೋ? ನಿಮ್ಮ ಕ್ಲಾಸ್ಮೇಟ್ ಅಲ್ಲ ನಾನು? ನಿಮ್ಮ ಜೊತೆಗೆ ಬಂದರೆ ಏನಾಗುತ್ತೆ ನಿಮಗೆ?
ಲೇ, ಅದೆಲ್ಲ ಮಾತು ಬಿಟ್ಟು ನೀನು ಈಗ ಏನಕ್ಕೆ ಬಂದಿದೀಯಾ ಹೇಳು ಮೊದಲು.
ಏ ಏನಿಲ್ಲ ಕಣ್ರು, ಸುಮ್ಮನೆ ನೀವೆಲ್ಲ ಮಾತಾಡ್ತಿದ್ರಲ್ಲ, ಎಲ್ಲ ಹೋಗ್ತಿ ಹೊರಟಿದ್ರಲ್ಲ, ಅದಕ್ಕೆ ನಿಮ್ಮನ್ನು ನಿಲ್ಸಕ್ಕೆ ನಾನು ಆ ಥರ ಮಾಡಿದೆ. ಲೇ, ನಾನು ಹೇಳಲ್ಲ ಅಂದ್ರಲ್ಲೇ ಇವಳ್ದಿದೆ ಬರೇ ಅಂತ, ಮತ್ತು ನನಗೆ ಬೈದ್ರಿ ಇವಳ ಯಾಕೆ ಜಗಳ ಮಾಡ್ತೀರಾ ಅಂತ. ನೋಡ್ರಪ್ಪ, ಮಾತಾಡ್ಕೊಳ್ರಿ ನೀವೇ, ನಾನು ಹೋಗ್ತೀನಿ.
ಬೇಡ ಕಣೆ, ನೀನ್ ಸುಮ್ಮನೆ ನಿಮ್ಮ ಮನೆಗೆ ಹೋಗಿ ನೀನು, ನಾವೆಲ್ಲ ಹೊರಟಿದೀವಿ.
ಏ ಇಲ್ಲ ಕಣೋ, ನಾನು ಬರ್ತೀನಿ ನಿಮ್ಮ ಜೊತೆ. ಎಲ್ಲಿ ಹೋಗ್ತಿದ್ದೀರಾ ಹೇಳೋ? ಏ, ಸುಡುಗಾಡಿಗೆ ಹೋಗ್ತಿದ್ದೀವಿ ಕಣೆ, ಏಣ ನೋಡೋಕ್ಕೆ. ಹೋಗೆ ಸುಮ್ಮನೆ ನೀನು. ನಿಮ್ಮ ಜೊತೆ ಕರ್ಕೊಂಡು ಹೋಗಲ್ಲ ಅಲ್ವೇನ್ರ ನನ್ನನ್ನು? ಬರ್ರಿ, ಸ್ಕೂಲಲ್ಲಿ ನಾನು ಲೀಡ್ರ್ ಆಗಿರ್ತೀನಲ್ಲ, ಅವಾಗ ಬೋರ್ಡ್ ಮೇಲೆ ಹೆಸರು ಬರಿತೀನಿ ಬರ್ರಿ. ನೀವು ಮಾತಾಡಲಿದ್ರು ಕೂಡ ಬರೆದು ಹೆಸರು ಅದ್ರ ಮುಂದೆ ಪ್ಲಸ್ಸು ಪ್ಲಸ್ಸು ಹಾಕಿ ಸರ್ ಹತ್ರ ಓಡಿಸ್ತೀನಿ ಬರ್ರಿ, ನೋಡ್ಕೊತೀನಿ ನಿಮ್ಮನ್ನು. ಏ ಹೋಗೆ, ನೋಡ್ತೀವಂತೆ ನೀನು. ನೀನು ಸ್ಕೂಲಾಗ ಅಷ್ಟೇ ಲೀಡ್ರು, ಇಲ್ಲಲ್ಲ, ಇಲ್ಲಿ ನಾವೇ ಡಾನ್ಗಳು ಇಲ್ಲಿ ಏರಿಯಾದಲ್ಲಿ. ಹೋಗಿ ಸುಮ್ಮನೆ, ಏನು ಸುಮ್ಮನಿದ್ದಂಗೆಲ್ಲ ಎಷ್ಟು ಮಾತಾಡ್ತಾಳೆ. ಬಾ ನೋಡ್ಕೊಂತೀನಿ ಬಾ, ನಿನ್ನನ್ನು ಮಾತ್ರ ಬಿಡೋದಿಲ್ಲ ನಾನು. ಓ ಭ್ರಮೆ, ಹ್ಞೂ ನಿನ್ನನ್ನ ಬಾ ಬಾ ಐತ ಬಾ ನಿನಗೆ.
ಏ ಹೋಗೆ ಸುಮ್ಮನೆ ನೀನು.
ಇವ್ರು ನಾನು ಸುಮ್ಮನೆ ಬಿಡಲ್ಲ, ಸ್ಕೂಲಿಗೆ ಬರಲಿ, ಇವ್ರನ್ನ ನೋಡ್ಕೊಂತೀನಿ ನಾನು.
ಬಾರಪ್ಪ ಹೋಗಂಬರ್ರ, ನಾನು ಹೋಗ್ತಿದ್ದೀನಿ, ಅವಳ್ದಿದ್ದೇ ಬರ್ರ.
ಹ್ಞೂ ನಡೀರ ಹೋಗೋಣ. ಲೇ ನಾವಾದ್ರೂ ಅವಳು ನಂಗೆ ಮಾತಾಡಿ ಕಳಿಸ್ಬಾರ್ದಾಯ್ತು ಕಣ್ರ, ಪಾಪ ಬೇಜಾರಾಗಿ ಹೋಗ್ಬಿಟ್ಲು ಸಿಟ್ಟು ಮಾಡ್ಕೊಂಡು. ನಾಳೆ ಏನ್ ಮಾಡ್ತಾಳೆ ಅನ್ಕೊಂಡ್ರು ನಮ್ಗೆ ಸ್ಕೂಲಾಗೆ ಸರ್ಗೆ ಹೇಳಿ ಹೊಡೆಸ್ನಿ ಅಂತ ಬೇರೆ ಹೇಳೋಗಿದ್ದಾಳೆ.
ಲೇ ಚೋಟಾಟನ, ಅವಳೇನಾದ್ರೂ ಹಂಗೆ ಮಾತಾಡಿದ್ರೆ ಸರ್ ಹತ್ರ ಹೇಳಿದ್ರೆ ನೀನು ನಿಮ್ಮ ಅಜ್ಜಿ ಕರ್ಕೊಂಬ, ನಾನು ನಮ್ಮ ಅಜ್ಜನ ಕರ್ಕೊಂಬರ್ತೀನಿ, ಅದೇನಾಗ್ತತೆ ಆಗ್ಬಿಡ್ಲಿ ಸ್ಕೂಲಾಗೆ. ಲೇ ಏನೇನು ಪ್ಲಾನ್ ಮಾಡ್ತೀರಲ್ಲೇ ನೀವು, ಸುಮ್ ಬರಲೇ.
ಅಡಿಕೆ ತೋಟ ನೋಡಕ್ ಹೋಗ್ತಿದ್ವಪ್ಪ ಆರಾಮಾಗಿ, ಇವಳು ಬಂದು ಎಲ್ಲ ಹಾಳು ಮಾಡ್ಬಿಟ್ಲು. ಹ್ಮ್ ನಾಳೆ ಏನಾಯ್ತೋ ಅನ್ಕೋತೇನೋ ನಮ್ದು ಸ್ಕೂಲಾಗೆ. ಮೇಷೇನ ಹೊಡೆದ್ರೆ ಮತ್ ನಮ್ಮ ಅಮ್ಮನ್ ತಕ್ ಬರ್ತಾಳೆ. ನೀಯಪ್ಪ ಲೇ ಏನೇನೋ ಮಾತಾಡ್ಬಿಟ್ರಲ್ಲ ಲೇ ಅವಳ ಹತ್ರ, ಮತ್ ನಮ್ಮ ಅಮ್ಮಗ್ ಗೊತ್ತಾತದ ನಾನು ನೋಡಿ ಕಳ್ಕೊಂಡ್ರಲೇ.
ಲೇ ಎದ್ರ ಪುಕ್ಕಳ ಮಂಜ, ಏನಾಗಲ್ಲ ಬಾರ, ಸುಮ್ಮನೆ ಹೋಗೋಣ. ಅಲ್ಲಿ ಅಡಿಕೆ ತೋಟದಾಗ ಆರಾಮಾಗಿ ನೆಳ್ಳಗೆ ಕುತ್ಕೊಂಡು ಮಾತಾಡ್ಕೊಂತ ಇದ್ ಬರಂಬರ. ನಿನ್ನ ಯಾಕಲ್ಲಿ ಹಂಗೆ ಎದುರ್ತೀಯ ನೀನು ಅದಕ್ಕೆಲ್ಲ? ಇಂಥವೆಲ್ಲ ನಾವು ಎಷ್ಟು ನೋಡಿಲ್ಲ ಮಂಜ, ಸುಮ್ಮನೆ ಬಾರ, ನೀನು ಅನ್ಕೊಂಡಂಗೆಲ್ಲ ಏನೂ ಆಗಲ್ಲ.
ಏನ್ ಮಾಡ್ತೀರಿ ನೋಡ್ರಪ್ಪ, ನಿಮ್ ಜೊತೆಗೆ ಇದೀನಿ ನಾನು ಅಷ್ಟೇ. ಏನ್ ಬಂದ್ರು ನೀವು ನನ್ನ ಜೊತೆಗಿರ್ಬೇಕಷ್ಟೇ. ಹಂಗೆಲ್ಲ ಬಿಟ್ಟೋದ್ರೆ ಮುಗೀತು, ನಾನು ನಿಮ್ ಜೊತೆಗೆ ಇರಲ್ಲ, ಚಾಳಿ ಟೂ ಬಿಡ್ತೀನಿ.
ಆಯ್ತು ಬಾರು, ನಾವು ನಿನ್ನ ಜೊತೆಗೆ ಬಿಟ್ಟು ಎಲ್ಲಿಗೆ ಹೋಗೋಣ, ಜೊತೆಗೆ ಇರ್ತೀವಿ.
ಹ್ಞೂ ನಡೀರಿ ಹೋಗೋದು.
ಅಬ್ಬಬ್ಬಬ್ಬ, ಏನ್ಲೆ ಮಂಜ, ಅಡಿಕೆ ಮರನ ಹೆಂಗ್ ಸಾಕಿದಿರಲ್ಲೋ, ಎಷ್ಟೊಂದಿದಾವೆ ಹೊಲ ನೋಡಲೆ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀರಲ್ಲ ನೀವು.
ಹ್ಞೂ ಕಣ, ಡೈಲಿ ನಮ್ಮ ಅಪ್ಪ ನಮ್ಮ ಅಜ್ಜ ಕೆಲಸ ಮಾಡ್ತಿರ್ತಾರೆ ಇದ್ರಾಗೆ, ನಾನು ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ ಅಷ್ಟೇ.
ಲೇ ನೀನು ಬಂದು ಕೆಲಸ ಮಾಡೋದು ಕಲಿಯಲೇ. ಹ್ಮ್ ಈ ಅಡಿಕೆ ಗಿಡದಾಗೆ ಅವ್ರು ಮಾಡ್ದಲೆ ನಿನಗೆ ಬರ್ತತೇನ?
ಏ ಇಲ್ಲ ಕಣ, ನಮ್ಮ ತಾತನೇ ಬೈತತೆ, ಮಾಡ್ಬೇಡ ನೀನು, ಅಲ್ಲಿ ಮಂತ್ಯಾಗ ಆಟ ಆಡ್ಕೆ ಹೋಗಪ್ಪ ಅಂತ. ನಮ್ಮಪ್ಪ ಏನು ಹೇಳಲ್ಲ, ಸುಮ್ಮನೆ ಇರ್ತತೆ, ನಮ್ಮ ಅಜ್ಜ ಬೈತತಲ್ಲ ಅದಕ್ಕೆ.
ಹ್ಮ್ ಆಯ್ತು ಬಿಡ ಮಂಜ, ಎಷ್ಟು ಗಿಡ ಇದಾವ ಎಲ್ಲ? ತೆಂಗಿನ ಮರನೂ ಹಾಕಿದಿರಲ್ಲೋ ನಡು ನಡುವೆ, ತೆಂಗಿನಕಾಯಿನೂ ಬತ್ತವಲೆ?
ಹ್ಞೂ ಕಣ, ಅಡಕೆ ಗಿಡ ಒಂದೂವರೆ ಎಕರೆಗೆ ಹಾಕಿದೀವಿ. ತೆಂಗಿನ ಗಿಡ ಅದ್ರಾಗ ಮಧ್ಯೆ ಮಧ್ಯೆ ಇದಾವೆ, ಅವು ಒಂದ್ ಐವತ್ತು ಗಿಡ ಇದಾವ ಕಣ ತೆಂಗಿನ ಮರ.
ಬಾರಿ ಬಿಡಪ್ಪ ನೀನು, ಅಲ್ಲೇ ಹುಟ್ಟತಲೆ ಶ್ರೀಮಂತ ಆಗಿ ಹುಟ್ಬಿಡ್ದಿಯಲ್ಲೋ ಅಡಿಕೆ ಸಾವುಕಾರ ಆಗಿ.
ಹ್ಞೂ ಕಣ, ನಮ್ಮ ಅಜ್ಜ ಹಂಗ್ ಮಾಡೈತೆ ಹೊಲನ, ಅಡಿಕೆ ಗಿಡನ ಅಷ್ಟು ಚೆನ್ನಾಗಿ ಬೆಳೆಸೈತೆ ನೋಡು. ನಮ್ಮಪ್ಪ ಈಗ ಅದ್ರ ಕೆಲಸ ಮಾಡ್ತತೆ ಹೋಗಿ.
ಹ್ಞೂ ಮುಂದೆ ನೀನು ಅದ್ರಾಗೆ ನೋಡ್ಕೊಂಡು ಚೆನ್ನಾಗಿ ಸಾಕಿಂದ ಇದ್ಬಿಡಲೇ.
ಏ ಇಲ್ಲ ಕಣ, ನಾನು ಏನಾದ್ರೂ ಹೊಲಕ್ ಬಂದ್ರೆ ನಮ್ಮ ಅಜ್ಜ ಅಜ್ಜಿ ಇಬ್ರು ಬೈತಾರೆ, ಹೋಗಿ ಚೆನ್ನಾಗಿ ಓದ್ಕೊಂಡು ಯಾವ್ದಾನ ಒಂದು ನೌಕರಿ ತಗೊಳಪ್ಪ, ಈ ಹೊಲ್ದಾಗ ಯಾಕೆ ಈ ಕಷ್ಟ ಬೀಳ್ತೀಯ ನಮ್ ತರ ನೋಡು, ನಮ್ಮನ್ನೇ ಈಗ ಎಷ್ಟು ಕಷ್ಟ ಬೀಳ್ತಿದೀವಿ ಅಂತ ಹಂಗೆಲ್ಲ ಹೇಳ್ತಾರ ಕಣ. ನಮ್ಮಪ್ಪ ನಮ್ಮಮ್ಮ ನೋಡಿದ್ರೆ ನೀನ್ ಏನಾದ್ರೂ ಮಾಡ್ಕೊಳಪ್ಪ ನಿನ್ನ ಇಷ್ಟ ಅಂತ ಹೇಳ್ತಾರೆ. ನಮ್ಮ ಅಜ್ಜ ಅಜ್ಜಿಗೆ ಹೊಲ್ದಾಗ ಹೋಗೋದೊಂದ್ ಚೂರು ಇಷ್ಟ ಇಲ್ಲ ಕಣ.
ಹ್ಞೂ ಹೌದು ಬಿಡಪ್ಪ, ನಿಮ್ಮ ಅಜ್ಜ ಅಜ್ಜಿನೂ ಒಳ್ಳೇರೆ.
ಹ್ಞೂ ಕಣ ಮಂಜ, ನಿಮ್ಮ ನಿಂಗಜ್ಜಿ ಐತಲ್ಲ, ಭಾರಿ ಒಳ್ಳೇದ್ ಕಣ ಪಾಪ. ನಾನು ಯಾವಾಗ ನಮ್ ನಿನ್ನ ಕೇಳ್ಕೊಂಬಂದ್ರೆ ಬಾ ಒಳಗಂತ ಕರೆದು ಹೇಳಿ ಏನಾದರೂ ತಿನ್ನಕ್ಕೆ ಕೊಟ್ಟದ್ ಕಣ ಇದ್ರೆ ಮನೆಗೆ. ಪಾಪ ನಿಮ್ಮ ಅಜ್ಜಿ ತುಂಬಾ ಒಳ್ಳೇದ್ ಕಣ. ಹ್ಞೂ, ಏನ್ ಒಳ್ಳೇದ ಏನೋ ಬಿಡ, ಕೇಳಿದ್ರೆ ಒಂದ್ ರೂಪಾಯಿ ದುಡ್ಡು ಕೊಡಲ್ಲ, ಓದ್ಕೆ ಹೋಗು ಓದ್ಕೆ ಹೋಗು ಅಂತಿರ್ತತೆ ಬರೇ. ನಮ್ಮ ಅಜ್ಜ ಕೊಡ್ತತೆ ನೋಡು, ನಮ್ಮ ಅಜ್ಜ ಕಣಲೇ ಒಳ್ಳೇದು. ಲೇ, ನಿಮ್ಮ ಅಜ್ಜಿ ಯಾಕೆ ದುಡ್ಡು ಕೊಡೋದು ಗೊತ್ತಾ ನಿನಗೆ? ನೀನು ದುಡ್ಡು ತಗೊಂಡು ಹೋಗಿ ಬರೀ ಅದು ತಿನ್ನೋದು ಇದು ತಿನ್ನೋದು ಹಾಳು ಮಾಡ್ತೀಯ ಅಂತೇಳಿ ನಿಮ್ಮ ಅಜ್ಜಿ ನಿನ್ನ ಕೈಗೆ ದುಡ್ಡು ಕೊಡಲ್ಲ ಕಣಲೇ. ಮನೆಗಿಳ್ದು ಊಟ ಚೆನ್ನಾಗಿ ಮಾಡಲಿ, ನನ್ನ ಮೊಮ್ಮಗ ಚೆನ್ನಾಗಿ ಆರೋಗ್ಯವಾಗಿರ್ಲಿ ಅಂತ ನೀನು ಅದನ್ನ ಅರ್ಥ ಮಾಡ್ಕೋಬೇಕು ಕಣಲೇ. ಓ, ನಮ್ಮ ಅಜ್ಜಿ ಪ್ಲಾನ್ ಅದೇನು, ಅದಕ್ಕೆ ಬಿಡಪ್ಪ ನನಗೆ ದುಡ್ಡು ಕೊಡಲ್ಲ ನಮ್ಮ ಅಜ್ಜಿ. ಯಾವಾಗ ನೋಡಿದ್ರು ಅಂಗಡಿ ಮನೆಗಳು ತಿಂತೀಯಾ ಅಂಗಡಿ ಮನೆಗಳು ತಿಂತೀಯಾ ಅಂತ ಬೈತಿರ್ತತೆ. ಓ, ಅದಕ್ಕೇನು ಈಗ ಗೊತ್ತಾತ್ ಕಣ ನೀನ್ ಹೇಳ್ದಾಗ.
ಹ್ಞೂನಪ್ಪ, ನಿಮ್ಮ ಅಜ್ಜನು ಗ್ರೇಟ್ ಬಿಡು, ನೀನು ಕೇಳ್ ಕೇಳ್ದಂಗೆಲ್ಲ ದುಡ್ಡು ಕೊಡ್ತತಂತೀಯ.
ಹ್ಞೂ ಕಣ, ಪಾಪ ನಮ್ಮ ಅಜ್ಜ ಎಷ್ಟು ದುಡ್ಡು ಕೊಡೋದು ಗೊತ್ತಾ ನನಗೆ? ನೋಟ್ಬುಕ್ ತಕೋಬೇಕು ಅಂತ ಹೇಳಿದ್ರೆ, ಒಂದ್ ನೋಟ್ಬುಕ್ ಅಂತ ಹೇಳಿದ್ರೆ ಎರಡು ನೋಟ್ಬುಕ್ಕಿಗೆ ದುಡ್ಡು ಕೊಡ್ತದ ಕಣ ನಮ್ಮ ಅಜ್ಜ. ನಾನು ಒಂದೇ ನೋಟ್ಬುಕ್ ತಕೊಂಡು ಇನ್ನೊಂದು ನೋಟ್ಬುಕ್ಕಿಗೆ ಏನಾರ ಎಗ್ ರೈಸು ಅದು ಇದು ಸೊಂಡಿಗೆನೋ ಏನೋ ತಿಂತೀನಿ ಕಣ ಅಲ್ಲಿ ಅಂಗಡಿಗೆ. ಲೇ ಮಂಜ, ನೀನ್ ಹಿಂಗ್ ಮಾಡ್ತೀಯಲ್ಲ, ಅದಕ್ಕೆ ನಿಮ್ಮ ಅಜ್ಜಿ ನಿನಗೆ ದುಡ್ಡು ಕೊಡಲ್ಲ. ಚೆನ್ನಾಗಿ ಬುದ್ಧಿ ಕಲೀಲಿ, ಚೆನ್ನಾಗಿ ಓದ್ಲಿ ನನ್ನ ಮೊಮ್ಮಗ, ತಿಳ್ಕಂಡ್ಲಿ ಅಂತ. ಓ ಹೌದೇ, ಹಂಗಾದ್ರೆ ನಮ್ಮ ಅಜ್ಜಿ ನನಗೆ ಒಳ್ಳೇದೇ ಹೇಳ್ತಿತ್ ಕಣ ಪಾಪ. ನಾನೇ ಸುಮ್ಮನೆ ಯಾವ ನೋಡಿದ್ರು ನಮ್ಮ ಅಜ್ಜಿ ಮೇಲೆ ರೇಗಾಡ್ತಿರ್ತೀನಿ, ಹೋಗಜ್ಜಿ ಆಗಜ್ಜಿ ಹ್ಮ್, ಅಂತೇಳಿ. ಪಾಪ ನಮ್ಮ ಅಜ್ಜಿ ಎಷ್ಟು ಒಳ್ಳೇದಲ್ಲ. ನಮ್ಮ ಅಜ್ಜ ನೋಡಿದ್ರೆ ಸುಮ್ಮನೆ ದುಡ್ಡು ಕೊಡ್ತಿರ್ತಾನೆ. ಥೂ, ನಮ್ಮ ಅಜ್ಜನ ಮೇಲೆ ನಾನೇ ಎಷ್ಟೊಂದು ಪ್ರೀತಿ ಮಾಡ್ತೀನಿ, ನಮ್ಮ ಅಜ್ಜಿ ನನ್ನ ಮೇಲೆ ಪ್ರೀತಿ ಮಾಡ್ತಾಳೆ. ನಾನೇ ನಮ್ಮ ಅಜ್ಜಿನ ಬೈತಿರ್ತೀನಿ ಕಣ ಪಾಪ. ಲೇ, ನಮ್ಮ ಅಜ್ಜಿಯರು ಎಲ್ಲರೂ ಒಳ್ಳೆಯರ ಕಣ, ಅವರಿಗೆಲ್ಲ ಅನುಭವ ಆಗ್ಬಿಟ್ಟಿರ್ತತೆ ಜೀವನದಾಗೆ. ಅದಕ್ಕೆ ನಮ್ಮ ಮೊಮ್ಮಕ್ಳು ಹಿಂಗೆ ಆಗ್ಬಾರ್ದು ಅಂತೇಳಿ ಅವ್ರು ನಮ್ಗೆ ಬುದ್ಧಿ ಹೇಳ್ತಿರ್ತಾರೆ ಕಣ, ನಾವು ಕೇಳ್ಬೇಕಲ್ಲ ಮಂಜ ಅದನ್ನೆಲ್ಲ.
ಹೌದು ಕಣಲೇ, ಚೋಟ ಡಾನ್ ಹೇಳ್ತಿರೋದು ನಿಜ. ನಾವು ಅದನ್ನೆಲ್ಲ ಕಲಿಬೇಕು, ನಮ್ಮ ಅಜ್ಜ ಅಜ್ಜಿಯರು ಏನು ಕೇಳ್ತಾರೆ ಅಂತ.
ಆಯ್ತು ಬಿಡ್ರಪ್ಪ, ಅದಕ್ಕೆ ಯಾಕಂಗೆ ನಾನೇ ಏನೋ ದೊಡ್ಡ ತಪ್ಪು ಮಾಡಿದ್ದೀನಿ ಅನ್ನೋ ಥರ ನನ್ನ ಮೇಲೆ ಹೇಳ್ತಿರಲ್ಲ ಎಲ್ಲ. ನೀವೇನು ಮಾಡಿಲ್ಲ ಅಂದ್ರೆ ಅನ್ನಂಗ್ ಮಾತಾಡ್ತಿರಲ್ಲ ಬಿಡ್ರು. ಲೇ ಮಂಜ, ಅಲ್ಲಿ ಟ್ಯಾಕ್ಟ್ರಿ ನಿಂತೈತಲ್ಲ, ಅದು ನಿಮ್ದೇನಾ ಸ್ವಂತ? ಓ ಅದೇ, ಹ್ಞೂ ಕಣ, ನಮ್ಮಪ್ಪ ಹೊಸ ಟ್ಯಾಕ್ಟ್ರಿ ತಂದತೆ, ಅಡಿಕೆ ಏರಕ್ಕೆ, ಬಾಳೆಗೊನೆ ಏರಕ್ಕೆ, ತೆಂಗಿನಕಾಯಿ ಏನಾದ್ರು ಬಾಳ ಇದ್ರೆ ಅವನ್ನ ಮಾರ್ಕೆಟಿಗೆ ಹಾಕಕ್ಕೆ ತಂದತ್ ಕಣ ಹೊಸ ಟ್ಯಾಕ್ಟ್ರಿ ನಮ್ದದು. ಓ ಹೌದೇನೋ, ಎಷ್ಟು ದಿನ ಆಯ್ತು ತಂದು? ಈಗಾಗಲೇ ಒಂದು ಒಂದೂವರೆ ವರ್ಷ ಆಯ್ತು ಕಣ ತಂದು, ಬಹಳ ದಿನ ಆಗಿಲ್ಲ ಇನ್ನು.
ಹ್ಞೂ, ಟ್ಯಾಕ್ಟ್ರಿ ಚೆನ್ನಾಗಿದ್ದಂಗೆ ಐತಿ ಇನ್ನು ಹೊಸದು. ನೋಡೋಣ ನಡೀರೋ ಅಲ್ಲಿಗೆ.
ಹ್ಞೂ ಬರ್ರೋ, ತೋರಿಸ್ತೀನಿ ನಮ್ಮ ಟ್ಯಾಕ್ಟ್ರಿನ.
ಹ್ಞೂ ನಡಿಯಪ್ಪ, ತೋರ್ಸು ನಿಮ್ಮ ಟ್ಯಾಕ್ಟ್ರಿನ, ನಾವು ನೋಡ್ತೀವಿ ಸ್ವಲ್ಪ.
ಬಂದ್ರು, ಅದಕ್ಕೆ ಕರ್ಕೊಂಬಂದಿನಿ ನಮ್ಮ ಅಡಿಕೆ ತೋಟಕ್ಕೆ. ಟ್ಯಾಕ್ಟ್ರಿ ಎಲ್ಲದನ್ನು ತೋರಿಸ್ತೀನಿ ಬನ್ನಿ. ಹ್ಞೂ ನೋಡ್ರ, ಟ್ಯಾಕ್ಟ್ರಿ ನೋಡ್ತೀನಿ ಟ್ಯಾಕ್ಟ್ರಿ ನೋಡ್ತೀನಿ ಅಂದ್ರಲ್ಲ, ಇದೇ ನಮ್ದು ಟ್ಯಾಕ್ಟ್ರಿ. ತಗೊಂಬಂದು ಒಂದ್ ವರ್ಷದ ಮೇಲಾಗೈತೆ, ಇನ್ನೂ ಎಷ್ಟು ಚೆನ್ನಾಗೈತೆ ನೋಡ್ರ.
ಹ್ಞೂ ಕಣ ಮಂಜ, ಭಾಳ ಚೆನ್ನಾಗಿ ಇಟ್ಕೊಂಡಿದ್ದೀರಿ ಕಣ್ರ ಟ್ಯಾಕ್ಟ್ರಿನ.
ಹ್ಞೂ ಕಣ, ನಮ್ಮ ಅಪ್ಪ ಓಡ್ಸೋದು ಟ್ಯಾಕ್ಟ್ರಿನ.
ನೀನೇ ಟ್ಯಾಕ್ಟ್ರಿ ಹೊಡಿಯಕ್ ಬರಲ್ಲೇನ ಮಂಜ?
ಇಲ್ಲ ಕಣಪ್ಪ, ನಾನ್ ಟ್ಯಾಕ್ಟ್ರಿ ಹತ್ರಕ್ಕೆ ಹೋಗಲ್ಲ, ನಮ್ಮ ಅಪ್ಪ ಬೈತತೆ.
ಅಯ್ಯೋ ನೀನೆಂತನಲೇ, ಮನೆಗೆ ಟ್ಯಾಕ್ಟ್ರಿ ಇಟ್ಕೊಂಡು ಇನ್ನು ಟ್ಯಾಕ್ಟ್ರಿ ಕಲಿಯಕ್ ಬಿಟ್ಟು ಹೊಡಿಯಕ್ ಬರಲ್ಲ ಅಂತೀಯಲ್ಲ. ಬೈ ಅವ್ರು ಬೈತಾರೆ ಇವ್ರು ಬೈತಾರೆ ಅನ್ಕೊಂಡು ಟ್ಯಾಕ್ಟ್ರಿ ಮನೆಗೆ ಇಟ್ಕೊಂಡು ಕಲಿಬೇಕಣ ನೀನು. ಹಾ ಹೇಳಪ್ಪ, ನೀನು ಹಿಂಗೆ ಮನೆಗೆ ಗಾಡಿ ಇಟ್ಕೊಂಡು ಕಲ್ತಿಲ್ಲ ಅಂದ್ರೆ?
ಓ ಹಂಗೇನಿಲ್ಲ ಕಣ, ನನ್ಗೂ ಕಲಿಯಕ್ಕೆ ಇಷ್ಟನೇ. ನಮ್ಮ ಅಪ್ಪ ಬಿಡೋದೇ ಇಲ್ಲ, ಹತ್ರಕ್ಕೆ ಬಿಟ್ಕೊಳಲ್ಲ ಗಾಡಿ ಸ್ಟಾರ್ಟ್ ಆತು ಅಂದ್ರೆ. ನಡಿ ಮಂತಕ್ಕಂತ ಬೈತತ್ ಕಣ.
ಹೌದೇನು ಲೇ ಮಂಜ, ಆ ಟ್ಯಾಕ್ಟ್ರಿ ಮೇಲೆ ನಾನೊಂದ್ಸರಿ ಕುತ್ಕೊಂಡ್ಲೇನಾ?
ಹ್ಞೂ ಕುತ್ಕೊಳ್ರ, ಅದಕ್ಕೇನಂತೆ, ಅದು ನಿಂತದ ಅಷ್ಟೇ, ಈಗೇನ್ ಸ್ಟಾರ್ಟ್ ಆಗಿಲ್ಲಲ್ಲ. ಸ್ಟಾರ್ಟ್ ಆದಾಗ ಹತ್ರಕ್ಕೆ ಹೋದ್ರೆ ನಮ್ಮ ಅಪ್ಪ ಬೈತದ ಅಷ್ಟೇ. ಈಗ ಎಷ್ಟಾದ್ರೂ ಕುತ್ಕೋಬೋದು ಹೋಗಿ.
ಏ ಹೌದೇನು, ಕುತ್ಕೊಂತೀನಿ ನಾನು ಅದ್ರ ಮೇಲೆ ಹೋಗಿ. ಹುಷಾರಲ್ಲೇ, ಏನನ ತುಳ್ದು ಗಿಳ್ದಿ ಅದ್ರಾಗೆ ಮತ್ತೆ. ನಾವು ಒಂದ್ ಸ್ವಲ್ಪ ಎಜುಕೇಟೆಡ್ ಕಣೋ ಚೋಟಡನು. ಆಯ್ತು ಹೋಗಿ ಕುತ್ಕೊಳ್ಳೋಗಪ್ಪ, ಎಜುಕೇಟೆಡ್ ಅಲ್ಲ, ಕುತ್ಕೋಗು. ಏ ಮಸ್ತ್ ಐತ್ ಕಣೋ ಟ್ಯಾಕ್ಟ್ರಿ, ನೋಡಿ ಎಷ್ಟು ಚೆನ್ನಾಗಿ ಐತೆ. ನಾನು ಹೆಂಗ್ ಕುಂತೀನಿ ನೋಡು, ಹ್ಯಾಂಡ್ಲ್ ಹಿಡ್ಕೊಂಡು. ಅಯ್ಯೋ ಬಡ್ಡೆತದೆ, ಅದು ಸ್ಟೈರಿಂಗ್ ಕಣಲೆ, ಹ್ಯಾಂಡ್ಲಲ್ಲ. ಹ್ಞೂ ಬಿಡು, ನನಗೂ ಗೊತ್ತು. ನಾನೇನೋ ಅಂದೆ ಏನಂತಾನೆ ನೋಡೋಣ ಅಂತ, ನೀನು ಅದನ್ನೇ ಇದು ಮಾಡ್ದಂಗೆ ಮಾಡ್ತೀಯಲ್ಲೋ. ಬಿಡು, ನಮಗೂ ಗೊತ್ತೈತೆ.
ಬಿಡ್ರ, ಯಾಕೆ ಜಗಳ ಆಡ್ತೀರಾ?
ಏ ಸಾಕ್ ಬಾರೋ, ನಾನು ಒಂದ್ಸರಿ ಕುತ್ಕೊಂತೀನಿ. ಹ್ಞೂ ಹ್ಞೂ ನಾನು ಬರೋಲ್ಲಪ್ಪ, ಇಲ್ಲಿ ಚೆನ್ನಾಗೈತೆ ಟ್ಯಾಕ್ಟ್ರಿ ಮೇಲೆ ಸೀಟ್ ಮೇಲೆ ಕುತ್ಕೊಳಕ್ಕೆ. ನಾನು ಬರಲ್ಲ ಕಣ, ಇಲ್ಲೇ ಕುತ್ಕೊಂತೀನಿ. ಆ ಬಾರಲ್ಲೇ ಮುಚ್ಕೊಂಡು, ಇಲ್ಲಾಂದ್ರೆ ನಾನು ಬಂದು ಈಗ ಆ ಕಡೆಗೆ ದೂಕಿ ನಾನು ಕುತ್ಕೊಂತೀನಿ ಅಷ್ಟೇ ಈಗ. ಹ್ಞೂ ಅಲ್ಲಿವರೆಗೆ ನಾನು ಕಡಲೆಪುರಿ ತಿಂತಿರ್ತೀನಿ ನೋಡ್ಕೊಂಡು.
ಏ ಟ್ಯಾಕ್ಟ್ರಿ ನಮ್ದು ಕಣ, ನಾನೇ ಸುಮ್ಮನೆ ನಿಂತ್ಕೊಂಡಿನಿ, ನೀವ್ ಯಾಕ್ರಲ್ಲೇ ಹೊಡೆದಾಡ್ತೀರಾ? ಓ ಲೇ ಬಾರ್ಲೆ ನೀನ್ ಈ ಕಡೆಗೆ, ಇಷ್ಟೊತ್ತು ಕುತ್ಕೊಂಡಿಯಲ್ಲ, ಅವನು ಸ್ವಲ್ಪ ಕುತ್ಕೊಂಡು ಎದ್ದಳ್ಳಿ.
ಲೇ ಇರ್ಲಿ ತಡಿಯಲ್ಲ, ಇನ್ನು ಈಗೇನೋ ಕುತ್ಕೊಂಡಿನಿ, ಆಮೇಲೆ ಕುತ್ಕೊಂತೆ ನೀನು.
ಲೇ ಬಾರ ಇಳ್ದು ಸಾಕು, ಅವನೊಂದ್ ಸ್ವಲ್ಪ ಕುತ್ಕೊಂಡು ಎದ್ದು ಬರ್ಲಿ. ನೀನು ಸಂಜೆ ಬಂದ್ಬಿಡು, ರಾತ್ರಿ ಎಲ್ಲ ಇಲ್ಲೇ ಕುತ್ಕೊಂಡು ಬೆಳಗ್ಗೆ ಎದ್ದವಂತ ನಿಮ್ಮ ಮನೆಗೆ.
ಅಯ್ಯೋ ಬಿಡ್ರಪ್ಪ, ಇಳಿತ್ನಿ, ಇಬ್ಬರು ಸೇರ್ಕೊಂಡು ನನ್ನನ್ನು ಯಾಕೆ ಹಂಗೆ ಮಾತಾಡ್ತೀರಾ? ಹ್ಞೂ ಹೋಗಲೇ, ಕುತ್ಕೋ ಹೋಗು. ನೋಡು ನಾನು ಹೆಂಗೆ ಕುತ್ಕೊಂತೀನಿ ಅಂತ.
ಹ್ಞೂ ಬಿಡಪ್ಪ, ಭಾರಿ ಚಂದ ಕುತ್ಕೊಂಡಿದೀಯ. ಹ್ಞೂ ಕಣ, ನನಗೂ ಟ್ಯಾಕ್ಟ್ರಿ ಹೊಡಿಯಕ್ ಬರ್ತತೆ, ನನಗೆ ಬರಲ್ಲ ಅನ್ಕೊಂಡಿದೀಯ?
ಓ ಹೌದೇನೋ ಚೋಟು, ಎಲ್ಲಿ ಕಲ್ತಿದ್ದ ಟ್ಯಾಕ್ಟ್ರಿ ಹೊಲಿಯೋದು ನೀನು?
ಏ, ಹಂಗೇನಿಲ್ಲ ಕಣ, ಅಲ್ಲೇ ನಮ್ಮ ಮನೆ ಹತ್ರ ಒಂದು ನಿಂತ್ಕೊಂತಲ್ಲ, ಅದ್ರಾಗ ಅಣ್ಣನ ಹತ್ರನೇ ಕಲ್ತ್ಕೊಂಡಿನಿ, ಸ್ವಲ್ಪ ಸ್ವಲ್ಪ ಹೊಡಿಯಕ್ ಬರ್ತತೆ.
ಬಾರಿ ಬಿಡಲ್ಲ ನೀನು, ಎಲ್ಲದನ್ನು ಕಲಿಬೇಕು ಕಲಿಬೇಕು ಅಂತೇಳಿ ಕಲಿತೀಯ.
ಹ್ಞೂ ಕಣಪ್ಪ, ಏನ್ ಮಾಡ್ತೀಯ ಮತ್ತೆ, ಯಾವ್ದ್ರಾಗ ಒಂದು ಜೀವನ ಕಟ್ಟಿಯಬೇಕಲ್ಲ. ಲೇ ಮಂಜ, ಅಲ್ಲಿ ಒಂದು ಸಣ್ಣ ಮನೆ ಕಾಣ್ತೈತಲ್ಲ, ಅದು ಯಾತದ?
ಆ, ಅದು ನಮ್ದು ಪಂಪ್ ಸೆಟ್ ಮನೆ ಕಣ. ಅಲ್ಲಿ ಸ್ಟಾರ್ಟ್ ಇಟ್ಟಿದೀವಿ, ಅಲ್ಲೇ ಚಾಲು ಮಾಡೋದು ಮಿಷಿನ್, ಅಲ್ಲಿಂದ ಮೋಟ್ರ್ ಕನೆಕ್ಷನ್ ಐತೆ.
ಓ ಹೌದೇನು, ಅಷ್ಟ್ ಸಣ್ಣ ಮನೆನಾ?
ಹ್ಞೂ ಕಣಲೇ, ಅಲ್ಲಿ ಸ್ವಲ್ಪ ಚಾಲು ಮಾಡಕ್ಕೆ ಏನೇನ್ ಬೇಕೋ ಅದು ಇಟ್ಟಿದೀವಿ ಅಷ್ಟೇ. ಅದಕ್ಕೇನು ಬಿಲ್ಡಿಂಗ್ ಕಟ್ಬೇಕಿತ್ತೇನು?
ಬೇಡಲೇ ಮಂಜ, ಅವರೆಲ್ಲ ಎಜುಕೇಟೆಡ್, ಎಲ್ಲ ಕಲ್ತ್ಕೊಂಡಿರ್ತಾರೆ, ನಿನಗೇನು ಗೊತ್ತು ಪಾಪ. ಲೇ, ನಾನೇನೋ ಬಾಯಿ ಮಾತಿಗೆ ಅನ್ನಪ್ಪ, ಅದಕ್ಕೆ ಯಾಕ ನೀನು ಹಿಂಗ್ ರೇಗಿಸ್ತಿದೀಯ? ನನಗೇನು ಗೊತ್ತಿಲ್ಲ ಕಣಲೇ ಹೊಲದ ಬಗ್ಗೆ, ಅದಕ್ಕೆ ಯಾಕೆ ಹಂಗೆ ಮಾಡ್ತೀಯ ನೀನು? ಲೇ ಮತ್ತೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬೇಕಣ, ನಾವು ಎಜುಕೇಟೆಡ್ ಅಂದ್ರೆ.
ಸುಮ್ಮನೆ ಸಾಕು.
ಹ್ಞೂ ನಡೀರೋ, ಮಧ್ಯಾಹ್ನ ಆತು, ಉಣ್ಬೇಕು ಮನೆಗೆ ಹೋಗಿ, ಹೊಟ್ಟೆ ಹಸ್ತತೆ. ಬೆಳಿಗ್ಗೆ ಏಳು ಗಂಟೆಗೆ ತಿಂದು ಬಂದ ನಾನು.
ಹ್ಞೂ ಕಣ, ನನಗೂ ಹಂಗೆ ಆಕತೆ, ಹೊಟ್ಟೆ ಹಸ್ಬಿಡೈತೆ. ಬೆಳಗ್ಗೆ ನಾನು ಸ್ವಲ್ಪ ತಿಂದಿದ್ದೆ. ಈ ಭಾನುವಾರ ಬಂತು ಅಂದ್ರೆ ನಮಗೆ ಊಟದ ಚಿಂತೆನೇ ಇರಲ್ಲ, ಹೆಂಗ್ ಟೈಮ್ ಹೋಗತ್ತೆ ಅನ್ನೋದು ಗೊತ್ತಾಗಲ್ಲ ಕಣಲೆ. ಈ ಸ್ಕೂಲ್ ಇದ್ರೆ ಬರೇ ನಮ್ಗೆ ಟೈಮ್ ಹೋಗ್ಲಿ ಟೈಮ್ ಹೋಗ್ಲಿ ಭಾನುವಾರ ಬರ್ಲಿ ಅಂತಿರ್ತೀವಿ. ಈ ಭಾನುವಾರ ಬಂತು ಅಂದ್ರೆ ಹೆಂಗ್ ಟೈಮ್ ಹೋಗತ್ತೆ ಅನ್ನೋದು ಗೊತ್ತಾಗಲ್ಲ.
ಹ್ಞೂ ಹೌದು ಕಣ ಮಂಜ, ನೀನು ಹೇಳೋದು ನಿಜ. ಯಾಕಪ್ಪ ಚೌಡಡ ನಿಲ್ದ್ಬಿಟ್ಟಲ್ಲ, ಕುತ್ಕೋಬೇಕು ತಾನೆ? ಲೇ, ನನಗೆ ಆಸೆ ಐತೆ, ಆದ್ರೆ ನಿನ್ ತರ ದುರಾಸೆ ಇಲ್ಲ ಕಣ. ನಾನು ಇಷ್ಟೊತ್ತು ಕುತ್ಕೊಂಡಿದ್ನಲ್ಲ ಸಾಕು, ಅದಕ್ಕೆ ನಾನು ಇಳಿದು ಬಂದೆ.
ಹ್ಮ್ ಆಯ್ತು ಸರಿ, ಮನೆಗೆ ಹೋಗಿ ಉಂಡ್ಕೊಂಡು ಅಲ್ಲಿ ಸ್ಕೂಲ್ ಹತ್ರ ಬಂದ್ಬಿಡ್ರಲ್ಲಿ, ಅಲ್ಲೊಂದ್ ಸ್ವಲ್ಪ ಹೊತ್ತು ಆಟ ಆಡನ್ರಿ.
ಹ್ಞೂ ಕಣ, ಈ ಸ್ಕೂಲಾಗ ಕಾಂಪೌಂಡ್ ಒಳಗೆ ಆಟ ಆಡನ್ರಿ, ಲಗೋರಿ ಆಡನ್ರಿ, ಬರ್ರಿ ಅಲ್ಲಿಗೆ. ಹ್ಞೂ ಕಣ, ಆಯ್ತು ಬರ್ತೀವಿ, ನೀನು ಉಂಡು ಬಾರಪ್ಪ, ನಾವು ಮತ್ತೆ ನಿಮ್ಮ ಮಂದ್ಯಕ್ಕೆ ಬರಲ್ಲ ಕಣ ಕರಿಯಕ್ಕೆ.
ಹ್ಞೂ ಬರ್ಬೇಡ್ರಪ್ಪ, ನಾನೇ ಉಂಡು ಬರ್ತೀನಿ, ನಿಮ್ಗಿಂತ ಮುಂಚೆ ಬಂದಿರ್ತೀನಿ, ಬರ್ರ ಅಲ್ಲಿಗೆ.
ಹ್ಞೂ ಕಣ, ಆಯ್ತು ಮಂಜ, ಉಂಡು ಬರ್ತೀವಿ ನಾವು ಹೋಗಿ.